ಪೊಲೀಸ್ ಅಧಿಕಾರಿಲೆನ ಬಗ್ಗೆ ಅವಾಚ್ಯವಾದ್ ನಿಂದನೆ ಮಲ್ತಿನ ಪ್ರಕರಣೊಗು ಸಂಬಂಧಿಸಾದ್ ಬೆಳ್ತಂಗಡಿ ಶಾಸಕೆ ಹರೀಶ್ ಪೂಂಜೆರ್ನ ವಿರುದ್ಧ ಎಫ್ಐಆರ್ ದಾಖಲಾತ್ಂಡ್. ಇನಿ ಶಾಸಕೆರೆನ್ ಅರೆಸ್ಟ್ ಮಲ್ಪರೆ ಆರ್ನ ಇಲ್ಲಗ್ ಸರ್ಕಲ್ ಇನ್ಸ್ಪೆಕ್ಟರ್ ಸುಬ್ಬಪೂರ್ ಮಠ್ ಬೊಕ್ಕ ಪಿಎಸ್ಐ ಚಂದ್ರಶೇಖರ್ ಬೈದೆರ್. ಪೊಲೀಸೆರ್ ಮಾತ್ರ ಅತ್ತ್ ವಕೀಲೆರ್ಲಾ ಶಾಸಕೆರ್ನ ಇಲ್ಲಗೆ ಬೈದೆರ್. ಈ ಪೊರ್ತುಡು ಪೊಲೀಸೆರ್ನೊಟ್ಟುಗು ವಕೀಲೆರ್ ಪಾತೆರಕತೆ ನಡಪಾದೆರ್. ಶಾಸಕೆರ್ನ ಇಲ್ಲಗ್ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಬೊಕ್ಕ ನಳಿನ್ ಕುಮಾರ್ ಕಟೀಲ್ ಐತೊಟ್ಟುಗೆ ಭಾರೀ ಮಲ್ಲ ಸಂಖ್ಯೆಡ್ ಕಾರ್ಯಕರ್ತೆರ್ಲ ಬೈದೆರ್.
ನಿಮ್ಮ higher ups, you will be primarily held liable, number one. ಒಂದು ವೇಳೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಥವಾ ಬೇರೆ ಯಾರೇ ನಿಮ್ಮನ್ನು ಅಪ್ರೈಸ್ ಮಾಡಿದ್ದು ಅಂತ ಹೇಳಿದರೆ, ಆ ಪ್ರಕಾರವಾದರೂ ಅವರು ಕೂಡ liable for action. Nobody is going to be spared from the consequences of illegal detention or arrest. ಇದು ಮೋಸ್ಟ್ ಇಂಪಾರ್ಟೆಂಟ್. ನಾನು ಅದಕ್ಕೆ ಬೇಕಾಗಿ ಬಂದ ನಮಗೆ ಫೋನ್ನಲ್ಲಿ ಹೇಳಿದೆ, but I leaving all my cases in Mangalore, I came. ಯಾಕಂದ್ರೆ ಅನ್ಯಾಯ ಆಗಬಾರ್ದು. ಏನು ಒಫೆನ್ಸ್ ಇದೆ ಇಲ್ಲಿ? ಅದು ನೀವು ಅರೆಸ್ಟ್ ಮೆಮೋದಲ್ಲಿ ಬರಿಬೇಕು. Still, if you want arrest, is ready to get arrest.
ಎಲ್ಲ ಹೇಳಿದ ನಂತರ ನೀವು ಅರೆಸ್ಟ್ ಮಾಡಿ ನಮಗೆ ಅರೆಸ್ಟ್ ಮೆಮೊ ಕೊಡಿ, ಅರೆಸ್ಟ್ ಮಾಡಿ ಕರ್ಕೊಂಡೋಗಿ, ಅರೆಸ್ಟ್ ಮಾಡಿ ಕರ್ಕೊಂಡೋಗಿ, ನಮ್ಮದು ಆಕ್ಷೇಪ ಇಲ್ಲ.
ನಿಮ್ಮನ್ನು ಯಾರು ತಡೆಯುವುದಿಲ್ಲ. ಈ ಅರೆಸ್ಟ್ ಮೆಮೊ ಯಾವ ಇದರಲ್ಲಿ ಕೊಡಿ, ನಾವು ಆಕ್ಸೆಪ್ಟ್ ಮಾಡ್ತೇವೆ.
Being
ಆಮೇಲೆ ನೀವು ಕರ್ಕೊಂಡು ಹೋಗ್ತಿದ್ರು ಹೋಗಿ.
being responsible citizen and responsible representative of the people.